Rajiv ಚಂದ್ರಶೇಖರ್ಗೆ ಕೈ ತಪ್ಪಿದೆ ರಾಜ್ಯಸಭಾ ಟಿಕೆಟ್. ಸಂಘ ಪರಿವಾರದ ವ್ಯಕ್ತಿಗೆ ಇಲ್ಲಿ ಅವಕಾಶ ನೀಡಲಾಗಿದೆ. ಸೊ ಹೈಕಮಾಂಡ್ ಈ ರೀತಿಯಾಗಿ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ವಿಧಾನ ಪರಿಷತ್ ಮಾಜಿ ಸದಸ್ಯ ನಾರಾಯಣ್ಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ರಾಜೀವ್ ಚಂದ್ರಶೇಖರ್ಗೆ ಕೇರಳದಿಂದ ಎಂಪಿ ಟಿಕೆಟ್ ಸಿಗುವಂತ ಸಾಧ್ಯತೆ ಇದೆ. ಸೊ ರಾಜೀವ್ ಚಂದ್ರಶೇಖರ್ಗೆ ಈಗ ರಾಜ್ಯಸಭಾ ಟಿಕೆಟ್ ಕೈತಪ್ಪಿದೆ. ಸಂಘ ಪರಿವಾರದ ವ್ಯಕ್ತಿಗೆ ಹೈಕಮಾಂಡ್ ಇಲ್ಲಿ ಅವಕಾಶ ಕೊಟ್ಟಿರುವಂಥದ್ದು. ವಿಧಾನ ಪರಿಷತ್ ಮಾಜಿ ಸದಸ್ಯ ನಾರಾಯಣ್ಗೆ ಇಲ್ಲಿ ಅವಕಾಶ ನೀಡಲಾಗಿದೆ ನಮ್ಮ ಕರ್ನಾಟಕದವರು. ಸೊ ರಾಜೀವ್ ಚಂದ್ರಶೇಖರ್ಗೆ ಕೇರಳದಿಂದ ಎಂಪಿ ಟಿಕೆಟ್ ನೀಡುವಂತ ಸಾಧ್ಯತೆ ಹೆಚ್ಚಾಗಿದೆ. ಸೊ ಈ ಬಾರಿ ಸ್ಥಳೀಯರಿಗೆ ಮಣೆ ಹಾಕಿದೆ ಬಿಜೆಪಿ. ಸೊ ಎರಡು ಬಾರಿ ಕರ್ನಾಟಕದಿಂದ ರಾಜ್ಯಸಭೆಯನ್ನು ಪ್ರವೇಶ ಮಾಡಿದ್ರು ಆರ್ ಸಿ ಅಂದರೆ ರಾಜೀವ್ ಚಂದ್ರಶೇಖರ್. ಸೊ ರಾಜ್ಯ ಬಿಜೆಪಿ ಕಳುಹಿಸಿರುವಂಥ ಲಿಸ್ಟ್ನಲ್ಲಿ ಬಾಂಡ್ಗೆಯವರ ಹೆಸರು ಕೂಡ ಇರುವಂಥದ್ದು. ಸೊ ಯಾರು ಊಹಿಸದ ವ್ಯಕ್ತಿಗೆ ರಾಜ್ಯಸಭಾ ಟಿಕೆಟ್ ಘೋಷಣೆ ಆಗಿದೆ. ಸೊ ರಾಜೀವ್ ಚಂದ್ರಶೇಖರ್ಗೆ ಇಲ್ಲಿ ರಾಜ್ಯಸಭಾ ಟಿಕೆಟ್ ಕೈ ತಪ್ಪಿದೆ. ಸೊ ಬಿಜೆಪಿ ರಾಜ್ಯಸಭೆಯ ಚುನಾವಣಾ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಕರ್ನಾಟಕದಿಂದ ಬಾಗಲಕೋಟೆ ಮೂಲದ ನಾರಾಯಣ ಬಾಂಡ್ಗೆಗೆ ಅವರಿಗೆ ಅವಕಾಶವನ್ನ ಕೊಡಲಾಗಿದೆ, ಟಿಕೆಟ್ ನೀಡಿದ್ದಾರೆ. ಸೊ ಮಾಜಿ ಸಚಿವ ವಿ ಸೋಮಣ್ಣ ರಾಜ್ಯಸಭಾ ಟಿಕೆಟ್ ಆಕಾಂಕ್ಷಿ ಆಗಿದ್ರು, ಆದ್ರೆ ಇಲ್ಲ. ಈ ಹಿಂದೆ ವರಿಷ್ಠರನ್ನ ಭೇಟಿ ಕೂಡ ಮಾಡಿದ್ರು ಸೋಮಣ್ಣ. ಜೊತೆಗೆ ತಮ್ಮನ್ನ ರಾಜ್ಯಸಭೆಗೆ ಪರಿಗಣಿಸಬೇಕು ಅಂತೇಳಿ ಮನವಿಯನ್ನು ಕೂಡ ಮಾಡಿಕೊಂಡಿದ್ರು. ರಾಜ್ಯದಿಂದ ನಾಲ್ಕು ಸ್ಥಾನಗಳು ಖಾಲಿಯಾಗಿವೆ. ಸೊ ಈಗ ಪ್ರಮುಖವಾಗಿ ರಾಜ್ಯಸಭಾ ಟಿಕೆಟ್ ಇಲ್ಲಿ ರಾಜೀವ್ ಚಂದ್ರಶೇಖರ್ಗೆ ಕೈ ತಪ್ಪಿದೆ. ಎರಡು ಬಾರಿ ಇವರು ಆಯ್ಕೆ ಆಗಿದ್ರು, ಈ ಬಾರಿ ಅವರಿಗೆ ಅವಕಾಶ ಇಲ್ಲ. ಅಂದರೆ ಈ ಬಾರಿ ಸ್ಥಳೀಯರಿಗೆ ಮಣೆ ಹಾಕಿದೆ ಬಿಜೆಪಿ. ಸೊ ನೋಡಿ ಯಾವ ರೀತಿಯಾಗಿ ಅಭ್ಯರ್ಥಿಗಳ ಪಟ್ಟಿಯನ್ನು ರಿಲೀಸ್ ಮಾಡಿದ್ದಾರೆ ಅಂತೇಳಿ, ಅಂದರೆ ಬಿಜೆಪಿ ಕಡೆಯಿಂದ ಅಂದರೆ ಒಟ್ಟು ಹದಿನಾಲ್ಕು ಹದಿನಾಲ್ಕು ರಾಜ್ಯಸಭಾ ಟಿಕೆಟ್ ಘೋಷಣೆ ಆಗಿದೆ ಬೇರೆ ಬೇರೆ ರಾಜ್ಯಗಳಿಂದ. ಸೊ ರಾಜೀವ್ ಚಂದ್ರಶೇಖರ್ ಜೊತೆಗೆ ಜೆ ಸಿ ಚಂದ್ರಶೇಖರ್, ಎಲ್ ಹನುಮಂತಯ್ಯ, ನಸೀರ್ ಅಹಮದ್ ಅವರ ಅವಧಿ ಮುಕ್ತಾಯಗೊಳ್ತಾ ಇದೆ. ಸೊ ಇದರ ಹಿನ್ನೆಲೆಯಲ್ಲಿ ನಾಲ್ಕು ಸ್ಥಾನಗಳಿಗೆ ಫೆಬ್ರವರಿ ಇಪ್ಪತ್ತೇಳರಂದು ಚುನಾವಣೆ ಕೂಡ ಆಗತ್ತೆ. ಸೊ ಕರ್ನಾಟಕ ಮಾತ್ರ ಅಲ್ಲದೆ ಆಂಧ್ರ ಪ್ರದೇಶದ ಮೂರು ಸ್ಥಾನ, ಬಿಹಾರ್ ಆರು, ಗುಜರಾತ್ ನಾಲ್ಕು, ಹರಿಯಾಣ, ಛತ್ತೀಸ್ಗಢ, ಹಿಮಾಚಲ್ ಪ್ರದೇಶ, ಉತ್ತರಾಖಂಡದಲ್ಲಿ ಒಂದು ಸ್ಥಾನ ಇದೆ. ಸೊ ಉತ್ತರ ಪ್ರದೇಶದಲ್ಲಿ ಹತ್ತು ಸ್ಥಾನ, ತೆಲಂಗಾಣ, ಒಡಿಸ್ಸಾ, ರಾಜಸ್ಥಾನ್ ಮೂರು ಸ್ಥಾನ ಇದೆ. ಸೊ ಹಾಗಾಗಿ ಇಲ್ಲಿ ಬಹಳ ಮುಖ್ಯವಾಗಿ ಕುತೂಹಲ ಏನು ಅಂತಂದ್ರೆ ಇಲ್ಲಿ ಕರ್ನಾಟಕದವರಿಗೆ ಅಂದರೆ ಸ್ಥಳೀಯರಿಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು ಬಿಜೆಪಿ. ಸೊ ಬಹಳ ಮುಖ್ಯವಾಗಿ ನಾರಾಯಣ ಬಾಂಡ್ಗೆ ಅವರಿಗೆ ಅವಕಾಶ ಕೊಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.